ಒಬ್ರು ಸಿನಿಮಾ ನೋಡ್ಬೇಕು ಅಣ್ಣಂದ್ರ. ನಿಮ್ಮ ನಿಮ್ಮ ಹುಡುಗಿಯರು ಬುದ್ಧಿ ಕಲಿಬೇಕು ಅಂದ್ರೆ ಒಂದ್ ಸಿನಿಮಾ ನೋಡಿ. ವಿಷ್ಣುಪ್ರಿಯ ಸಿನಿಮಾ ಬಂದಿದೆ, ಎಕ್ಸ್ಟ್ರಾಡಿನರಿ. ನಿಜವಾಗ್ಲೂ ಹೇಳ್ತಿದ್ದೀನಿ, ಫ್ರಾಡ್ ಮಾಡೋ ಪ್ರತಿ ಹುಡುಗಿರಿಗೆ ಒಂದ್ ಹೇಳ್ತೀನಿ, ಮದ್ವೆ ಆಗಕ್ಕಾಗ್ಲಿ ಪ್ರೀತಿ ಮಾಡಕ್ಕಾಗ್ಲಿ ಒಬ್ಬನ್ನೇ ಒಬ್ಬನ ಜೊತೆ ಮಾಡಿ. ಪ್ರೀತಿ ಮಾಡೋದೊಬ್ಬನ್ನ, ಮದ್ವೆ ಆಗೋದು ಇನ್ನೊಬ್ಬನ್ನ, ಅದನ್ನ ಯಾರು ಮಾಡಬೇಡಿ. ಮದ್ವೆ ಆಗ್ಲಿ ಪ್ರೀತಿ ಆಗ್ಲಿ ಒಬ್ಬನ ಜೊತೆ ಇರ್ಬೇಕು. ಪ್ರೀತಿಗೆ ತುಂಬಾ ಬೆಲೆ ಇದೆ, ಗೌರವ ಇದೆ, ಉಳಿಸ್ಕೊಳ್ಳಿ. ಯಾರು ಫ್ರಾಡ್ ಮಾಡೋ ಹುಡುಗಿರು ಸಿನಿಮಾ ಬಂದ್ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಸಿನಿಮಾ ಯಾವಾಗ್ಲೇ ನಮ್ಮಂತ ಬಡಪಾಯಿಗಳು, ನಮ್ಮಂತ ದೇವದಾಸಗಳು ಚೆನ್ನಾಗಾಗೋದು ನೋಡಿ. ಇಷ್ಟಿಲ್ ತೆಗೆದ್ ನೋಡಿ, ಯಾವ ಹುಡುಗಿ ನೀವು ರೋಡಲ್ಲಿ ಕೂದಲ ಬಿಟ್ಕೊಂಡು, ಗಡ್ಡ ಬಿಟ್ಕೊಂಡು, ಕುಡ್ಕೊಂಡು ರೋಡ್ ರೋಡ್ ಅಲಿಯಲ್ಲ. ಯಾವ ಹುಡುಗಿನ ಅಲಿಯಲ್ಲ. ನೈಂಟಿ ಪರ್ಸೆಂಟ್ ಹುಡುಗರೇ ಅಲಿಯೋದು. ಯಾಕೆ ಹೇಳಿ? ಅವ್ರಿಗೆ ಪ್ರೀತಿ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ. ಶೋಕಿ ಒಂದು ಗೊತ್ತು ಅವ್ರಿಗೆ ಅಷ್ಟೇ. ಇವ್ನ್ ಲವ್ ಮಾಡ್ಬೇಕು, ಇವ್ನ್ ಜೊತೆ ಓಡಾಡ್ಬೇಕು, ಸುತ್ತಬೇಕು ಅಷ್ಟೇ. ಮದುವೆ ಮಾಡ್ಕೊಳಕ್ ಮಾತ್ರ ರಿಚ್ ಆಗಿರೋ, ರಾಯಲ್ ಆಗಿರೋ ಹುಡುಗ ಬೇಕು ಅವ್ರಿಗೆ. ಅಂತ ಹುಡುಗಿರು ಕಿತ್ತಾದವ್ರ ಒಂದ್ ಸಿನಿಮಾ ನೋಡಿ ನಿಮಗ್ ಬುದ್ಧಿ ಕಲಿತೀರಾ, ಜೀವನದಲ್ಲಿ ಬುದ್ಧಿ ಕಲಿತೀರಾ. ನೀವು ಕಲಿಬೇಕು ಬುದ್ಧಿ. ಯಾಕೆಂದ್ರೆ ಪ್ರೀತಿಗೆ ಬ್ರದರ್ ತುಂಬಾ ಬೆಲೆ ಕೊಡ್ತೀವಿ ನಾವು. ಪ್ರೀತಿ ಅಂದ್ರೆ ಪವಿತ್ರ. ನಿಜವಾಗ್ಲೂ ಪ್ರೀತಿ ಅಂದ್ರೆ ಅದೊಂಥರ ಎಕ್ಸ್ಟ್ರಾಡಿನರಿ. ನಿಜವಾಗ್ಲೂ ಹೇಳ್ತೀನಿ, ಎಂತವ್ರು ನೋಡ್ಬೇಕು ಗೊತ್ತಾ ಸಿನಿಮಾ? ಫ್ರಾಡ್ ಮಾಡೋ ಸಿನಿಮಾ ನೋಡ್ಬೇಕು. ಆಮೇಲೆ ಅಣ್ಣಂದ್ರ, ನಿಮ್ ನಿಮ್ ಹುಡುಗಿನ ಕರ್ಕೊಂಬಂದ್ ಸಿನಿಮಾ ನೋಡಿ ಬುದ್ಧಿ ಕಲಿತಾರೆ ಹಂಡ್ರೆಡ್ ಪರ್ಸೆಂಟ್. ನಿಜ ಹೇಳ್ತೀನಿ, ಪ್ರೀತಿಗೆ ತುಂಬಾ ಬೆಲೆ ಇದೆ, ಗೌರವ ಇದೆ, ಅದನ್ನ ಉಳಿಸ್ಕೊಳ್ಳಿ. ಆದಷ್ಟು ನೀವು ಪ್ರೀತಿ ಮಾಡಿದ ಹುಡುಗನ್ನೇ ಮದುವೆ ಮಾಡಿ ಮದುವೆ ಮಾಡ್ಕೊಳ್ಳಿ. ದಯವಿಟ್ಟು ಯಾರ್ಯಾರ ಭಾವನೆಗಳ ಜೊತೆ ಆಟ ಆಡಬೇಡಿ. ಪ್ರೀತಿಗೆ ಒಂದು ಬೆಲೆ ಇದೆ, ಗೌರವ ಇದೆ, ದಯವಿಟ್ಟು ಅದನ್ನ ಉಳಿಸ್ಕೊಳ್ಳಿ, ಅದನ್ನ ಕಳ್ಕೋಬೇಡಿ.